ಕಲ್ಲವ, ಸಾವಕ್ಕ ಎಲ್ಲಿ ಹೋಗ್ಯಾಳು? ಕಾಣೋದಿಲ್ಲ.
ಎಲ್ಲಿ ಹೋಗ್ಯಾಳ ಯಾಂಬಳ ಬಸವಕ್ಕ?
ಏನವ, ಆಕಿ ಮನ್ಯಾಗ ಇರುದಿಲ್ಲ. ಮತ್ತ ಬಾಳ ಆಕಿ ಮಂದಿ ಉಸಾರಿ ಬಾಳ ಬೇಕ್, ಬಾಳ ಆಕಿ ಏನ್ರ ಏನ್ರ ಚರ್ಚೆ ಮಾಡ್ತಾಳು. ಬರೇ ಮಂದಿ ಉಸಾರಿ ಮಾಡ್ಕೊತಿರ್ತಾಳು. ಆಕಿಗ್ ಏನಾರ ಒಂದ್ ಸುದ್ದಿ ಗುರ್ತಿರ್ಬೇಕ, ಆಕಿ ಬರವಾಳು ನೋಡ್ಬೇಕ.
ಬಸವಕ್ಕ, ಸಾವಕ್ಕ ಹೊಂಟಾ ನೋಡ, ಕರಿ.
ಎಲ್ಲಿ?
ಎಲ್ಲಿ ಹೊಂಟಾ ನೋಡ ಆಕಿ, ಕರಿ ಆಕಿಗೆ.
ಏ ಸಾವಕ್ಕ, ಬಾ ಇಲ್ಲಿ ಒಳಗ.
ಬಸವಕ್ಕ, ಬನ್ನಿಗಪ್ಪ ಯಾಕ?
ಬಾರವ್ವ, ಕೆಲಸ ಐತಿ. ಬಿದ್ದಿ ಸಾಕಾಸ್ ಬಾ.
ಹ್ಞೂ ಹ್ಞೂ, ಏನ್ ಹಾಟಂದ ನೈಟಿ ಒಂದ್ ಹಾಕ್ತಾರೋ.
ಏನವ ನೀ?
ಏನ್ ಮಾಡೋದು ಬಿಡ, ನೈಟಿ ಒಂದ್ ಕೊಡ್ಸ್ಯಾನ ನನ್ ಗಂಡ. ಹಾ. ಏನ್ ಬಸವಕ್ಕ, ಎದಕ್ ಕರದ್ಯಾ? ಏನ್ ಕೆಲ್ಸ ಐತಿ ನನ್ ಕಡೆ?
ಏನ್ ಹೇಳವ ಸಾವಕ್ಕ, ಹಂಗ ಸುಮ್ಮ ಒಂದ್ ಸ್ವಲ್ಪ ಕುಂಡ್ರಾಕತ್ತ ಕರ್ದಿನಿ.
ಹೌದು?
ಹಾ.
ಏನ್ ಬಿಡವ ನಾವ್ ಹಾಟನ್.
ಎಲ್ಲಿ ಹೋಗಿದ್ದಿ? ಹೋಗಿದಾಳೆ ಆಮಲ ಅಂತೇಳಿ ಈಗ ಕಾಣಿದ್ದಿ ನನಗ.
ಹಾ.
ಬಾ ಅಂತೇಳಿ ಕರದ್ ನೀವ.
ಹೌದು? ಏನ್ ನನ್ನ ಹಾಟನ್ ಕೆಲಸ ನಮಗ ಏನ್ ಬಿಡವ, ಮನ್ಯಾಗಿಂದ ಬಾಂಡೆ ತಿಕ್ಕೋ, ಒಗ್ಯಾನ್ ಒಗಿ, ಅಡ್ಗಿ
ಹಂಗ ಬಿಡವ, ಮನ್ಯಾಗ ಹೆಂಗಸ್ರ ಕೆಲಸ ಬಾಳ ಕೆಲಸ ಯವ್ವ.
ಏನ್ ಹೆಂಗಸ್ರದ ಬಾಳ್ ಬಿಡವ ನಮಗ.
ಏನ್ ಹೇಳಂಗಿಲ್ಲ ಯವ್ವ.
ತಗೋ. ಮಂದಿ ಉಸಾವರ್ ಮಾಡ್ಕೋತ ಮನ್ಯಾಗ ಕೂತ.
ಅಯ್ಯ, ಮಂದಿ ಉಸಾಬ್ರಿ ಏನ್ ಮಾಡಾಕತ್ತೆ ಹೋಗಿದ್ದೆ ಸಾಕ?
ಏ ಮಲ್ಲವಕ್ಕ, ನೀ ಹಿಂಗ ಅನ್ನಕ್ ಹೋಗ್ಬೇಡ, ಈಗ ಹೇಳ್ತನ. ಏನ, ನಾ ಏನ್ ಮಂದಿ ಉಸಾಬರ್ ಮಾಡ್ತನೋ?
ಮಂದಿ ಉಸಾಬರ್ನ.
ನಾ ಏನ್ ಮಂದಿ ಉಸಾಬರ್ ಮಾಡ್ತನ?
ಮನ್ಯಾಗ ಏನ್ ಮಾಡ್ತಿ ದಗದ?
ನಾ ಯಾರ ಮಂದಿ ಉಸಾಬರ್ ಮಾಡಂಗಿಲ್ಲ.
ಅಯ್ಯ, ಬಿಡಾಕ ಕಲ್ಲವ, ನೀ ನಮ್ಮ ಕೂತ್ ಕೂತಲ್ಲೇ ಜಗ ತಕೊ.
ನೋಡ ಅಯ್ಯಕ್ಕ, ಹೆಂಗ ಅಂತ ನನಗ? ಹಾ?
ನೋಡ, ಆಕಿದ್ ಏನ್ ಮಾಡ್ತಿ? ಮಂದಿ ಉಸಾಬ್ರಿ ಅಟ್ಯಾಕ್ ಮಾಡಾಕ್ ಹೋದ ಬಿಡ ನೀನ್.
ಮಾತಾಡಕ್ ಬಂದ್ರ ಹಿಂಗ ಅಂತಾಳ.
ಯಾರ್ದಾರ ಕೇಳಿದಿ ಪಾಪ, ನಾ ಕರೆದ್ ಕೂತನೆ ಇದ್ ನೋಡಿ, ಇದು ಜಗಳ. ಇದು ಇಕ್ಕೊಂಡ ಜಗಳ ನೋಡ.
ಬಾರಿ ಈಕಿದ.
ಹಾ, ಹೌದು, ಈಕಿದ್ ಬಾ.
ಮಲ್ಲೋ.
ಆಕಿ ಏನಾರ ಏನಾರ ಯಾರ್ಗ್ಯಾರ ಯಾರ್ಗ್ಯಾರ ಒಂದ್ ಆಚೆ ಮಾತಾಡ್ಕೊತ ಕುಂಡಿರ್ತಾಳ ಈಕಿ.
ಮನ್ಯಾಗ ದಗದ ಮಾಡೋಗ್ ದಗದ. ಹೋಗ.
ಎಲ್ಲ ದಗದ ಮನ್ಯಾಗ ಗಂಡನ್
ಹಾ, ಬಂದು ಬಿಟ್ಟು ಹೋಗ್ತಾರ. ಹಾ.
ನೀ ಮಂದಿ ಉಸಾರಿ ಮಾಡ್ಕೊತ ಆದತ್ತ.
ಮನ್ಯಾಗ ಎಂಟು ಸತಿಗ.
ಮನ್ಯಾಗ ಇಲ್ಲದೆ ಆದತ್ತ, ಆಕಿ ಗಂಡದ ಆಕಿಗ್ ಚಿಂತಿ, ನಿನ್ ಗಂಡನ್ ನಿನಗ್ ಚಿಂತಿ, ನನ್ ಗಂಡನ್ ನನಗ್ ಚಿಂತಿ.
ಮತ್ತ?
ನನ್ ಗಂಡ ಒಂದ ದಿವ್ಸ ಕುಡ್ದು ಕುಡ್ದು ಬರ್ತಾನಪ್ಪ.
ನಂದು ಅದ ಹಾಡ ನೋಡಿ ಅಕ್ಕ, ಏನ್ ಮಾಡ್ತಿ, ಪಿಸರ್ಗ್ ಹೇಳ್ತನ, ಜಾಸ್ತಿ ಕುಡಿಬೇಡ ಕುಡಿಬೇಡ ಅಂದ್ರೆ ಕೇಳಂಗಿಲ್ಲ. ಗಟರ ದಂಡಿಗ್ ಬೀದ್ನ್ಯಾ, ಅಲ್ಲಿ ಬೀದ್ನ್ಯಾ, ಇಲ್ಲಿ ಬೀದ್ನ್ಯಾ ಮಾಡೋದ್ ಹಾಟ್ಯಾಂದ.
ನಮ್ದು ಅದ ಹಾಡ ಆಗೈತಿ
ಮತ್ತ ಏ ಈ ಪಿಸರ್ ಬಾವಾಗ ಬುದ್ಧಿ ಬರಂಗಿಲ್ಲ ಅಕ್ಕ.
ಹೌದಾ?
ಏನ ಹಂಗಾಗಿ ಬಾವಾಗ ಸಾಕಾಗ್ಬಿಟ್ಟೈತಿ ನನಗ್.
ಎಲ್ಲಾ ತಂದ್ ಕೊಡ್ತಾನ ಕರೆ ಗೌನ, ಓಡ್ನಿ ಎಲ್ಲಾ.
ನೈಟಿ ತಂದ ಈಕಿಗೆ, ನಂದೊಂದ್ ನಾ ಹೇಳ್ಕೊಂಡ್ರೆ ಈಕಿದೊಂದ್ ಈಕಿ ಏನ ಹೇಳ್ಕೊತ ಗುರ್ತೈತೆನ. ನೈಟಿ ಹಾಕೊಳಕ್ ತಂದು ಕೊಡ್ತಾನೋ, ಓಡ್ನಿ ತಂದು ಕೊಡ್ತಾನೋ, ಡ್ರೆಸ್ ತಂದು ಕೊಡ್ತಾನೋ, ಎಲ್ಲಾ ತಂದು ಕೊಡ್ತಾನ.
ಹೌದ್ ಬಸವಕ್ಕ, ನೀ ಮಂದಿ ಉಸಾಬರಿ ಐತಿ ಅಂದ್ಲೆ ಈಗ ಮಂದಿ ಉಸಾಬರಿ ಅದನ್ನ ಒಂದ್ ಹೇಳ್ತಾನ ಕೇಳ. ಮನ್ನಿ ಅವ ಗೌಡ್ರ ಕುಮ್ಯಾ ಬಂದಾನ. ಬಂದಾವನ ಏನ್ ಮಾಡ್ಯಾನ ಗೊತ್ತೇನ? ಆಕಿ ಇಮಲಿ ನಿಂತಿಳತ್ತ ಅಲ್ಲಿ ಹೊರಗ. ಆಕಿ ಕೂಡ ಬಂದ್ ಮಾತಾಡತಾನತ್ತ.
ನೋಡುವ.
ಅದನ್ನ ಅವ್ರಪ್ಪ ನೋಡ್ಯಾನ. ಅವ್ರಪ್ಪ ನೋಡಿ ಯಾಕ ಜಗಳ ಹಾಕೊಂಡ್ ಹೋಯ್ತು ಹೇಳ್ತನು, ಅದನ್ನ ಬಿಡ್ಸಾಕ ನಮ್ ಬಾವ ಹೋಗ್ಯಾನ.
ಅಯ್ಯೋ.
ಇವಂಗ ನಿಲ್ಲಕ್ ಬರಂಗಿಲ್ಲ.
ಇವಂಗೆ ಎದಕ್ ಬೇಕ?
ನೋಡ್ಲ.
ಮತ್ತ ಇವಂಗ್ ನಿಲ್ಲಾಕ್ ಬರಂಗಿಲ್ಲ, ಅದ್ರಾಗ ಹೋಗಿ ಇವ್ನ್ ಜಗಳ ಬಿಡ್ಸತಾನ. ಗಸಕನ ಎಲ್ಲಾರ ಬಡ್ಕೊಂಡ್ ಕೂತ್ರ ಏನ್ ಮಾಡಕ್ಕಿ?
ಹಂಗಲ್ಲ ಸಾವಕ, ಅವ್ನು ಕರ್ಕೊಂಡಾರ ಬರ್ಬೇಕಲ್ಲಕ್ಕ ಮನಿಗೆ.
ಕರ್ಕೊಂಡ್ ಬನ್ನಿ ಅವ, ಏನ್ ಮಾಡ್ತಿ? ನನ್ ಗಂಡ ಚಲೋ ಇಲ್ಲ ಯಾಕ, ನನ್ ಗಂಡ ಚಲೋ ಇಲ್ಲ, ಅದಕ್ಕ ಹೇಳ್ತೀನಿ ಕೇಳ.
ಏನ್ ಮಾಡ್ತಿ ಬಿಡ.
ಒಟ್ಟ ಉಪಯೋಗ ಇಲ್ಲ ಅವ.
ಖರೆ ನಾವ ಚಲೋ ಅದಾನ ಅಂತಿದ್ದುವ ನಾವ, ನೈಟಿ ತಂದ್ ಕೊಡ್ತಾನ, ಏನ್ ಬೇಡಿದೆಲ್ಲ ತಂದ್ ಕೊಡ್ತಾನ ಬಿಡು, ಸಾವಂಕನ ಗಂಡ ಚಲೋ ಅದಾನ ಚಲೋ ಅದಾನ ಅಂತಿದ್ದುವ ನಾವ್. ಇದೆಲ್ಲ ಏನ್ ಗುರ್ತವ ನಮಗ?
ಏನ ಚಲೋ ಅದಾನ ಯಾಕ? ನೈಟಿ ತಗೊಂಬ ಅಂದ್ರ ತಗೊಂಬಂದೈತಿ ನೋಡ ಪಿಸ್ರ ಬಾವ ಅಂದ್ ಚಾ ಸೊಸ ಅರಿವಿ ಆಗೈತಿ.
ನೋಡಿ ಏನ್ ಮಾಡ್ತಿ?
ಚಲೋ ತಗೊಂಬಂದ.
ಚಲೋ ಚಲೋ ತಗೊಂಬ ಅಂತ ಹೇಳ್ಬೇಕಿಲ್ಲ ನೀ.
ಚಲೋ ಐತಿ ಇದ.
ಇದು ಬಿಳಿ ಗೌನ.
ಏನ ಯಾಕ ಎಲ್ಲಾ ಮಾಡ್ತೈತಿ, ಎಲ್ಲಾ ಬಾವ ಎಲ್ಲಾ ಬರೋಬರ್ ಮಾಡ್ತೈತಿ ಖರೆ. ಏನ್ ಮಾಡೋದು, ಹೊರಗೊಂದ್ ಮತ್ ಇಟ್ಟಾನ ಬ್ಯಾರೆ ಅದ.
ವಾ, ನಿನ್ ಮ್ಯಾಲ ಇಟ್ಟಾನು.
ಹಾ, ಏನ್ ಮಾಡ್ತಿ ಹೇಳ.
ನೋಡಿ ಏನ್ ಮಾಡ್ತಿ, ನಾಲ್ಕ್ ಮಂದಿನ ಕೂಡ್ಸಿ ನ್ಯಾಯ ಮಾಡ ಅವ್ನ್ ಜೋಡಿ.
ಪಿಸ್ರ ಬಾವಾಗ. ಏನು ನ್ಯಾಯ ಮಾಡೋದು ಗೊತ್ತಾಗತ್ತೆ ಆಕಿನ, ಅದಕ್ಕ ನಿಮ್ಮನ್ನ ಕರ್ಕೊಂಡ್ ಹೋಗಾಕ್ ಬಂದನ್ನ ಏನ.
ಅದ ನಾವ
ಇವತ್ ಬಂದ ಅದನ್ನ ಬಗೆಹರಿಸ್ರಿ ಯಾಕ, ನಿಮ್ ಕಾಲ್ ಮುಗಿತನ.
ಇರ್ಲಿ ಗಪ್ಪ, ಕಾಲ್ ಬೀಳ್ತಿ ಗಪ್ಪ, ಸಾಕ್ ಹಂಗ್ಯಾಕ್ ಅಂತಿ ಗಪ್ಪ.
ಹೆಂಗಾರ ಮಾಡಿ. ಹಾ, ಹೆಂಗಾರ ಮಾಡ್ರಿ ಯಾಕೇನ, ಹೆಂಗಾರ ಮಾಡಿ.
ಇರ್ಲಿ ಗಪ್ಪ, ನೀ ಏನ್ ಚಿಂತೆ ಮಾಡ್ಬೇಡ ಗಪ್ಪ ಸಾಕ್, ನೀ ಏನ್ ಚಿಂತೆ ಮಾಡ್ಬೇಡ, ನಾವ್ ಬರ್ತೀವಿ ಗಪ್ಪ ಯವ್ವ.
ಬಂದ ಬಗೆಹರಿಸ್ರಿ ಅಕ್ಕ, ಏನಕ್ಕ?
ಏನ್ ಮಲ್ಲವ್ವ, ಇಬ್ರು ಮಂದಿ ಹೋಗುನು ನಾವ. ಅವ್ರಿಗೆ ಒಂದ್ ಸ್ವಲ್ಪ ತಾಕೀತ್ ಮಾಡಿ ಬರ್ನು. ಆಕಿ ಗಂಡ, ಸಾಕನ್ ಗಂಡಗ ಒಂದಿಟ್ಟು ಬಾಳ ಸಕ್ಕಿಗ್ ಬಂದಾನವ, ಏನ್ ಏನಾರ ಮಾಡಿ ಬರ್ತಾನ.
ಮಾಡ್ರಕ್ಕ, ನಿಮ್ಗ ಪುಣ್ಯ
ಬರ್ತೀವಿ ಗಪ್ಪ, ನೀ ಏನ್ ಕಾಳಜಿ ಮಾಡ್ಬೇಡ ಗಪ್ಪ.
ಮತ್ತ ಯಾಕ ಏನೋ ಅನ್ನುವ ಇದ್ದಟ್ರಾಗ ಮತ್ತ ಮಲ್ಲ ಒಂದ್ ಬಾಳೆ ಚಲೋ.
ಹೌದ್ ಬಿಡ, ಆಕಿ ಚಲೋ ಇಲ್ಲ ಮತ್ತ.
ಗಂಡ ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲ, ಕುಡಿಯಂಗಿಲ್ಲ ಬಿಡ ಆಕಿ.
ಹಾ.
ಚಲೋ ಐತಿ.
ಆದ್ರ ಕೊತ್ತಂಬರಿ ಬಾಳ ಬೇಡ್ತಾನ.
ಕೊತ್ತಂಬರಿನ ಬಾಳ ಬೇಡ್ತಾನ.
ಏನ್ ಮಾಡ್ತಿ ನೋಡ.
ಕೊತ್ತಂಬರಿಗೆ ರಗಡ್ ಔಷಧ ಬಡಿಯಾತಾರವ.
ಔಷಧ ಬಡಿಯಾತಾರವ, ತಿನ್ನಿಸ್ಬ್ಯಾಡ ಅದನ್ನ.
ಮತ್ತ್ ಬರೇ ಈಕಿ ಗಂಡ ಬರೇ ಕೊತ್ತಂಬರಿನ ಬೇಡ್ತಾನ ಅಂತ ಹೇಳ್ತಾಳ ಈಕಿ.
ಕೊತ್ತಂಬರಿ ತಿನ್ನಿಸ್ಬ್ಯಾಡ ಯಾಕ ಏನ, ಅದಕ್ಕ ಹೇಳ್ತೀನಿ, ಕೊತ್ತಂಬರಿ ತಿನ್ನಿಸ್ಬಾರ್ದ, ಕೊತ್ತಂಬರಿ ಚಲೋ ಅಲ್ಲ.
ಮತ್ತ್ ಈಕೆರ ಹೇಳ್ಬೇಕಲ್ಲ ಆಕಿ ಗಂಡಗ.
ನೀನಾದ್ರು ಹೇಳ್ಬೇಕಲ್ಲ ಮಲ್ಲವಕ್ಕ.
ಇದ 12 ತರ ಔಷಧ ಬಡಿತಾರೋ, ಬ್ಯಾಡ್ದವಳ ಕೊತ್ತಂಬರಿ ಹಾಕುದ.
ತಿನ್ನಿಸ್ಬ್ಯಾಡ ಕೊತ್ತಂಬರಿ.
ಇದನ್ನ ಮಾಡಿ ಹಾಕ್ತನು ತಿನ್ ಅಂತ ಅನ್ಬೇಕಲ್ಲ ಈಕಿ ಗಂಡಗ.
ಹೇಳುವ ಅಕ್ಕ.
ನಾನ ಬಂದ್ ಹೇಳ್ತನ ಗಪ್ ಮಲ್ಲವ್.
ನಾ ನಿಮ್ ವಯಸ್ಸಿನಾಗ ಇದ್ದಾಗ ನಾಕ್ ನಾಕ್ ಕಟ್ಗಿ ಮುರಿತೀನಿ ಅಕ್ಕ. ಈಗ ಏನ್ ಮಾಡುದ, ಆಗಂಗಿಲ್ಲ, ವಯಸ್ಸಾಗೈತ ನಾನ.
ವಯಸ್ಸಾಗೈತಿ ಈಗ.
ಸುಮ್ ಕೂತು ನಾವು.
ಹುಡುಗ.
ಹಾ.
ನಿನ್ಗೆ ಏಟ ಸಾವ ಹುಡುಗರು ಏಟ ಅದು?
ಎಲ್ಲ ಕೇಳಾಕತ್ತೇವ.
ಹುಡುಗರು ಅದಾವಲ್ಲ ಯಾಕ?
ಎಷ್ಟ?
ಆದ ಒಂದ ಪಿಸರ್ ಬಾವನ್ ಹುಟ್ಟಬಾರ್ದು ಹುಟ್ಟೈತಿ. ಆದ 100 ದೇವ್ರ ಹರಕೆ ಹೊತ್ತ ಅದನ್ನ ಹಡದ್ನಿ. ಆದ್ ಪಿಸರ್ ಬಾವನ್ ನೆಟದ ಮನಿ ಹಿಡ್ದ ಇರ್ತೈತಿ ಅಂದ್ರ ಆದ್ ಯಾವ್ದೋ ಜಿಂಗರ್ ಬಿಲ್ಲಿ ಹಿಂದ ಬ್ಯಾನ್ ಆಯ್ತ ಅವ್ ಹೋಗ್ಯಾನ.
ವಾ ವಾ.
ಮತ್ ಇದ್ ಹೆಣ್ಣು ಹುಡುಗಿನ ಒಂದ್ ಹಡದಿದ್ಲ, ದೊಡ್ಡಕ್ಕೆ ಅದಾಳ ಆಕ್ಯೋ. ಹಾ, ದೊಡ್ಡಕ್ಕೆ ಅಂದ್ರನು ಎರಡನೇಂತ ಸಾಲಿ ಹೋಗ.
ಎರಡನೇಂತ ಸಾಲಿ.
ದೊಡ್ಡಕ್ಕೆ ಅದಾಳ, ದೊಡ್ಡಕ್ಕೆ ಅದಾಳ, ಎರಡನೇಂತ ಸಾಲಿ.
ದೊಡ್ಡ ಆಗ್ಯಾವ ಬಿಡು. ಹುಡುಗರಿಗೆ ಚಂದಂಗಿ ಸಾಲಿ ಕಲಿಸಿ ಅವಕ್ಕ ಒಂದಿಟ್ಟು ಇದನ್ ಮಾಡಿ ಇಂತ ಕುಡುಕ್ ಗಂಡ ಗುಡಿ ಹೆಂಗಾರ ಮಾಡಿ ಜೀವನ ತೆಗಿಬೇಕ ಸಾವಕ್. ಮತ್ ಏನ್ ಮಾಡೋದು?
ಏನ್ ಮಾಡೋದು ಹೇಳ?
ಮತ್ತೇನ್ ಬಿಟ್ಟು ಹೋಗುದೈತಿ?
ಬಸವಕ್ಕ, ನಾನು ಈ ತರ ಈ ಹಟ್ಯಾನ ಕಾಲಾಗ ಸಾಕಾಗ ಹೋಗೈತಿ ನನಗ. ಏನ? ಹೋಗೈತಿ, ಎಲ್ಲೋ ಕುಡ್ದ್ ಬೆಳಾಕ್ ಹೋಗೈತಿ ನೋಡಿ ಆಕಿ. ಏನ್ ಮಾಡೋದು ಹೇಳಿ ಈಗ?
ಹೋತ್ ಬಿಡ, ಅದೇನ್ ಮಾಡ್ತಿ?
ಉಚ್ಚಿ ಕುಡ್ದು ಹಟ್ಯಾಂದ ಗಟ್ರ ದಂಡಿಗೆ ಹೋಗಿ ಬರ್ತೈತಿ ಬರೇ.
ಅಡಿಗೆನು ಮಾಡಂಗಿಲ್ಲ ನಾವು.
ಅಡಿಗೆ ಮಾಡ್ಬೇಕ, ಅಡಿಗೆ ಮಾಡ್ಬೇಕ ಯಾಕ? ಮಾಡ್ಲಿಕ್ಕಂದ್ರ ಮತ್ತ ಮಕ್ಕಳ ಸಂಬಂಧ ಮಾಡ್ಬೇಕ ಯಾಕ?
ಮಕ್ಕಳದಾವಲ್ಲ ಯವ್ವ, ಏನ್ ಮಾಡೋದ?
ಅದೊಂದ್ ಆತ. ಮತ್ ಮಾಡ್ಲಿಕ್ಕಂದ್ರ ಹುಚ್ಚಿ ಕುಡ್ದ್ ಬಂದ್ ಒಳಗಡೆಗೆ ತಗೊಂಡ್ ಬಡಿತಾನ. ಮನ್ನಿನು ಬಡದ ನೋಡಿ.
ಅವ್ವ, ಹೌದಕ್ಕೋ, ಬಾಳ ಹತ್ತೈತ್ಲಕ್ಕೋ ಪಾಪ.
ಯಾರಿಗ್ ನಮ್ಮ ಪರಿಸ್ಥಿತಿ.
ಇರ್ಲಿ ಗಪ್ಪ ಸಾವಕ, ಗಪ್ಪ ಅಳ್ಬೇಡ, ಗಪ್ಪ ಗಪ್ಪ. ಪಾಪ ಏನ್ ಮಾಡುದ್ ನೋಡ್, ನಾವ್ ಬರ್ತೀವಿ ಗಪ್ಪ, ನೀನ್ ನ್ಯಾಯ ಬಗೆಹರ್ಸಾಕ.
ಬಾಳ ಪರಿಸ್ಥಿತಿ ಕೆಟ್ಟದ್ ನಮಗ.
ಹೌದವ್ವ, ಪಾಪ ಏನು ಇವ ಇಷ್ಟ ಹಿಂಗ ಆದದ್ ನಮಗ್ ಗೊತ್ತಿಲ್ವಾ.
ಏನ್ ಹೇಳ್ತಿ ಬಾ ಅಕ್ಕ, ಏನ್ ಮಾಡ್ತಿ ಇದ್ರ ಕೂಡ ಸಾಕಾಗಿ ಹೋಗೈತಿ ನಮಗನ.
ನೀ ಇಟ್ಟೆಲ್ಲ ಮಾಡ್ಕೊಂಡು ಗಪ್ ಕೂತಿ ಅಂದ್ರ ಚಲೋನ ಅನ್ನಾಕಿನ.
ಮತ್ ಏನ್ ಮಾಡ್ಬೇಕು, ಮಕ್ಕಳ ಮಕ ನೋಡ್ಬೇಕ ಯಾಕ ಅದ್ರ ಸಂಬಂಧ.
ಮಕ್ಕಳ ಮಕ ನೋಡಿ ಹೊತ್ತ ಹಾಕ್ಬೇಕ್ ಬಿಡಿವ, ಏನ್ ಮಾಡ್ತಿ.
ಇಲ್ ಬಿಡಾಕ ನಿಮ್ಮದ್ ಹೆಂಗ್ ನಡ್ದೈತಿ ಅಕ್ಕ ಜೀವನ?
ನಮ್ದ್ ಏನ್ ಇಲ್ಲ ನೋಡಿವ, ನಮ್ದೆಲ್ಲಾ ಚಲೋ ಐತಿವ.
ಹಾ.
ನಿಮ್ಮ ಮಾವ ದುಡ್ಯಾಕ ಹೋಗ್ತಾನು, ಮತ್ತೆಲ್ಲಾ ಏನೆಲ್ಲಾ ತಂದು ಒಗಿತಾನೆ.
ಹಾ.
ಸುಳ್ಳ ಒಬ್ರಿಗೆ ಹೆಸರು ಇಡ್ಬಾರ್ದು, ನಮ್ದೆಲ್ಲಾ ಚಲೋ ಐತ್ ನೋಡ್.
ಮತ್ ಏನಾರ ತಂದು ಕೊಡ್ತಾನ ಇಲ್ಲ ಸಂಜೆ ಕಟ?
ರಗ್ಗರ್ ತಂದು ಕೊಡ್ತಾನವ. ಏನ ಅದೇನ?
ಸಂಜೆ ಕಟ ಏನಾರ ವ್ಯವಸ್ಥೆ?
ಏನ ಸಾಕ?
ಅದ್ ವ್ಯವಸ್ಥೆ ಅಂತಾರಲ್ಲ, ಏನ್ ಸಂಜೆಗ್ ಬಾಟ್ಲ್ಯಾ ತಂದು ಕೊಡ್ತಾರ?
ಯೋ ಏನ ನೀನ ಹೆಂಗಸ್ರಿಗೆ ಕುಡಿಯ ಕೊಡತ್ತೆ ಕಲ್ಸಾಕಿ ನೀ ಮತ್ತೊಂದಿಟ್ಟ ಕುಡಿದ.
ಇಲ್ಲ ಯಾಕ ಯಾರೋ ಈಕೆ ಮಲ್ಲವ ಕಂದ ಯಾಕ ಮೈನ್ ನನಗ ಆಕಿ ಗಂಡ ಕೊಟ್ಟು ಮುಚ್ಚಿ ತಗೊಂಡ್ ಬರ್ತಾನ ಅಂತೇಳಿ.
ಅದಕ್ಕ ನೋಡಿ ಈಕಿ ಮಂದಿ ಉಸಾಬ್ರಿ ಹಿಂಗ್ ಮಾಡೇ ತಕ್ಕೋತಾಳ ಈಕಿ ಜಗಳ. ನೀ ಹೇಳೋದ್ ಬರಬರಿನ ಅದ.
ಇಲ್ಲ ಯಾಕ ನಾ ಏನ್ ಮಂದಿ ಉಸಾಬರಿ ಮಾಡಿಲ್ಲ ಯಾಕ.
ಹಾ, ಮತ್ ಹಂಗಲ್ಲ, ನೀ ಒಂದ್ ಹೇಳೋ ಹೊತ್ನ್ಯಾಗ ನಾ ಏನ್ ಕೇಳಿ ಗುರ್ತೈತೇನ?
ಉಸಾಬರಿ ಬಾಳ.
ನಿಂದು ಸುಖ ದುಃಖ ನಾ ಕೇಳ್ರ ಈಗ ಹೋಗಿ ಹೋಗಿ ಏನೋ ಒಂದಿಟ್ಟು ತಂದು ಕೊಡ್ತಾನಿಲ್ಲ ಅಂತ ಕೇಳ್ತಿ ಅಂದ್ರ ನೀ ಅಟ್ಟು ಚಕ್ಕಿನಿಗೆ ಬಂದಿ ನೋಡ್ಲಾ.
ಏ ಸುಮ್ಮ ಕೇಳ ಯಾಕ ಸಿಟ್ಟು ಮಾಡ್ಕೋಬೇಡ.
ಹಾ,
ಈಕೆ ಅಂದಳ ಮೊನ್ನೆ.
ಈಕೇನಂತ ಆಕಿ ಅನ್ನ ಆಕಿ ಬಂದ ಅಂದಾಳೆ ಮತ್ತೆ.
ಹಾ, ಮೊನ್ನೆ ಕೇಳಿಲಿ.
ಹನುಮನ್ ದೇವ್ರ ಹೋಗಂತ್ಯ 3 ತಿಂಗಳು
ಹ್ಮ್.
ಆ, ಯಾರದು?
ಹನುಮನ್ ದೇವ್ರದ್. ಅವ ಸಾವಾಕನ.
ಆಕಿ ಸಾವಾಕ.
ಹಾ.
ಆಕೇನ್ ಹೋಗ್ತಾ ಬಿಡ, ಹನುಮನ್ ದೇವ್ರಿಗಾರ ಹೋಗಿ ಬೇಡ್ಕೊಂಡ್ ಬಾ ದೇವ್ರಿಗೆ ಹೋಗಿ.
ಹನುಮಪ್ಪಗ
ಹಾ.
ಹಾ,
ಹೋಗಲ್ಲ ಯಾಕ? ಯಾವಾಗ ರವಿವಾರ ಹೋಗೋದೇನ ಯಾಕದ?
ರವಿವಾರ ಅಲ್ಲ, ಶನಿವಾರ.
ಹಾ, ಶನಿವಾರ ದಿನ ಹೋಗ್ಬೇಕೇನ?
ಶನಿವಾರ.
ಅಯ್ಯೇನ್ ಐಕಿ ಅಟ್ಟು ಗೊತ್ತಾಗುದಿಲ್ಲ.
ಇರ್ಲಿ ಬಿಡಿ ಯಾಕದ ಶನಿವಾರ.
ನಿಂಗ.
ಬಸವಕ್ಕ ನನಗೂ ಇದ ಗೊತ್ತಿದ್ರಕ್ಕಿಲ್ಲ. ಈಕೆ ಮೊನ್ನೆ ಚರಗಿ ತಗೊಂಡ್ ಹೋದಾಗ ಇಬ್ರು ಕೂಡ ಮಾತಾಡಿದ್ದು ಈ ಮಾತ. ಅವಾಗ ಈಕೆ ನನಗ್ ಹೇಳಿ ಕಲ್ಲವಕ್ಕ ನನ್ನ ಏನ ನನಗೇನಿದೆ, ನನಗೇನ ಕೆನಗ್ ಜಗಳ ತೆಗಿಬೇಕಂತ ನನಗೇನ್ ಆಸೆ ಏನ ಹೆಂಗೇನದ? ಹಾ, ಹಿಂಗಲ್ಲ ಆಕಿ ಗಂಡ ಮುಚ್ಕೊಂತಂದ ರಾತ್ರಿ ತಂದು ಕೊಡ್ತಾನೋ ಅಂತ ಅಂದೇಳ ನನಗ.
ಏನಂತ ಹೇಳಿ ಸಾಕ? ಆವತ್ತು ಬಿಡ, ನೀ ಮಂದಿ ಉಸಾಬ್ರಿ ಅದಕ್ಕ ಮಾಡ್ತಿ ಅಂತ ಹೇಳಿ ಆಕಿ ಹೇಳಿ ನೋಡ್. ಅದಕ್ಕ ಹಿಂಗೆಲ್ಲ ಮಾಡ್ಕೋತ ಹೋಗ್ತಿ ಮಂದಿ ಉಸಾಬ್ರಿ.
ನನಗ ಯಾಕ ಮಂದಿ ಹೊಸಾಬ್ರಿ ಬೇಕು? ಎಲ್ಲಿ ಬಿಡ, ನಾ ಯಾಕ ಮಂದಿ ಹೊಸಾಬರಿ ಮಾಡ್ಲಿ?
ಬಾಳ್ ಬೇಕು ನೀನು ಮಂದಿ ಉಸಾಬ್ರಿ.
ಹಿಂಗ ಹೇಳಿದನ ಖರೆ ಸುರಕ್.
ಅಲ್ಲ, ಮತ್ತ ಆಕಿಂದ ತಂದ್ ಇಲ್ಲಿ ಇಲ್ಲಿ ತಂದ್ ಅಲ್ಲಿ ಹೋಗಿದ್ದಿ, ಅದಕ್ ಬೇಕು ನಿನಗ ಉಸಾಬ್ರಿ? ಏನ್ ಮಾಡ್ತೀನಿ ನೀನ?
ಎಲ್ಲಿ ಬಿಡು, ನಿಮ್ ಸವಾಸನ ಬ್ಯಾಡ ನಮಗ. ನನ್ನ ದಗದದಾವ, ನಾ ಹೋಗ್ತೇನೆ.
ಅಯ್ಯ ಬಾರ ಕುಂಡ್ರು, ಹಂಗ್ಯಾಕ್ ಹೋಗ್ತಿ ಕುಂಡ್ರ.
ಏನ್ ಬ್ಯಾಡ ನಡಿ ಹೋಗ್.
ಅಯ್ಯ ಬಾರ.